ಇದು ಆಡಳಿತ ಯಂತ್ರ ಅನ್ನೋ ಲೆಕ್ಕ ಇಲ್ಲ ನಮ್ಮದು. This is development department. ಆಡಳಿತ ಬರಲ್ಲ ಇಲ್ಲಿ, ಬದಲಾಗಿ ಅಭಿವೃದ್ಧಿ ಕಾರ್ಯ ಅಷ್ಟೇ ನಾವು ಮಹತ್ವ ಕೊಡಬೇಕಾಗಿದೆ. ಆಮೇಲೆ ಇನ್ನೊಂದು ನಿಮಗೆ ಗೊತ್ತಿರಲಿ, ಅಭಿವೃದ್ಧಿ ಡಿಪಾರ್ಟ್ಮೆಂಟಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ನಾವು ಕರೆಕ್ಟಾಗಿ ಇದೇ ಥರನೇ ಗೈಡ್ಲೈನ್ಸ್ ಅಂತ ಹೇಳ್ಬಿಟ್ಟು ಹೋದರೆ ಸಮಸ್ಯೆಗಳು ಭಾಳ ಬರ್ತವೆ. ಅಂದರೆ ಅದ್ರ ಚೌಕಟ್ಟಿನಲ್ಲೇ ನಾವು ಸ್ವಲ್ಪನಾದರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕಾಗುತ್ತೆ. ಯಾಕಂದರೆ ನಾವು ಪ್ರತಿದಿನ ಜನರೊಂದಿಗೆ ಒಡನಾಡ್ತಲ್ಲ ನಾವು. ಅಲ್ಲಿ ಬೇರೆ ಡಿಪಾರ್ಟ್ಮೆಂಟ್ಗಳ ಥರ ಇಲ್ಲ, ಇದು ಟೂ ಇಂಟು ಟೂ ಫೋರ್ ಅಂತ ಹೇಳಕ್ ಬರಂಗಿಲ್ಲ. ಆಯ್ತಪ್ಪ ಐದಾ ಆಯಿತು ಅಂತ ಒಪ್ಕೋಬೇಕು ಆ ಥರ. ಯಾಕಂದರೆ ಜನಗಳಿಗೆ ಏನು ಬೇಕೋ ಅದನ್ನು ನಾವು ಕೊಡಕ್ಕೆ ಬಂದಿದ್ದೀವಿ ಇಲ್ಲಿ, ಹೌದ್ರಾ? ಸೊ ಅಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಅದಕ್ಕೆ ಈಗ ಇಮಿಡಿಯೇಟಾಗಿ ಇಲ್ಲ ಆ್ಯಕ್ಷನ್ ಪ್ಲ್ಯಾನ್ ಮೊದಲು ಮಾಡಬೇಕು, ಅನುಮೋದನೆ ಮಾಡಬೇಕು, ಮೀಟಿಂಗ್ ಮಾಡಬೇಕು ಅಂತ ಕಾಯ್ಕೊಂತ ಕುತ್ಕೊಂಡ್ರೆ ಆಗಲ್ಲ. ಅಲ್ಲಿ ಅಷ್ಟೊತ್ತಿಗೆ ಯಾರೋ ಒಬ್ರು ಬಿದ್ದು ಸತ್ತೋ ಹೋಗಿರ್ತಾರೆ. ಅದಕ್ಕಿಂತ ಮುಂಚೆ ಅಲ್ಲಿ ಯಾರಿಗೋ ಹೇಳ್ಬಿಟ್ಟು ಕೆಲಸ ಮಾಡಿಸ್ಬೇಕು, ಆಮೇಲೆ ಅದನ್ನ ಅನುಮೋದನೆ ತಗೋಬೇಕು, ಆಮೇಲೆ ಅವ್ರಿಗೆ ಪೇಮೆಂಟ್ ಮಾಡಿಸ್ಬೇಕು. ಈ ಥರ ನಮ್ಮ ಕಾನ್ಸೆಪ್ಟ್. ಅಂದರೆ ಸಮಸ್ಯೆಗೆ ಇಮಿಡಿಯೇಟಾಗಿ ಪರಿಹಾರ ಬರ್ಬೇಕಷ್ಟೆ. ಯಾರೇ ಬಂದರೂ ನಾವು ಅದನ್ನೇ ಮಾಡ್ತೀವಿ, ಏನು ಸಮಸ್ಯೆ ಇಲ್ಲ. ಯಾರು ಬಂದ್ರೂ ಇಲ್ಲಿ ಆಫೀಸಲ್ಲಿ ಸಿಗಲ್ಲ ಅಂತ ಇಲ್ಲ. ನಾನು ರಾಣೆಬೆನ್ನೂರಿಗೆ ಡೈಲಿ ಓಡಾಡ್ತಾ ಇದ್ರು ಕೂಡ ನಾನು ಸೆವೆನ್ ತರ್ಟಿ ಇಲ್ಲದೆ ಯಾವತ್ತೂ ಮನೆಗೆ ಸೇರಿಲ್ಲ. Seven thirty to eight o'clock ತಗೆ ಮನೆಗೆ ಹೋಗ್ತಾ ಇದ್ದೀನಿ.
ತಾವು ಹರಿಹರ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಅಧಿಕಾರನ ಸ್ವೀಕಾರ ಮಾಡಿದ್ದೀರಾ.
ಹೌದು.
ಕಳೆದ ಒಂದು ವರ್ಷದಿಂದ ಹರಿಹರ ತಾಲೂಕ್ ಪಂಚಾಯತಿಗೆ ಸಮರ್ಪಕವಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಲ್ಲದೆ ಇರೋದ್ರಿಂದ ವ್ಯಾಪ್ತಿ ಬರ್ತಕ್ಕಂಥ ಅಭಿವೃದ್ಧಿ ಯಂತ್ರ ಏನಿದೆ ಅದು ಸಂಪೂರ್ಣ ನಿಷ್ಕ್ರಿಯ ಆಗಿತ್ತು.
ಹ್ಞೂ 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 ಹ್ಞೂ
ಈಗ ತಾವು ಅಧಿಕಾರ ತಗೊಂಡಿದ್ದೀರಾ, ಯಾವ ರೀತಿಯಲ್ಲಿ ನೀವು ಚುರುಕುಗೊಳಿಸ್ತೀರಾ?
ಹ್ಞೂ ಸೊ ಮೊದಲನೇದಾಗಿ ನಾನು ಈಗ ಕಾರ್ಯನಿರ್ವಾಹಕ ಅಧಿಕಾರಿ ಹುದ್ದೆಗೆ ಬಂದಾಗಿದ್ಮೇಲೆ ಮೊದಲು ನಮ್ಮ ಸ್ಟಾಫ್ ಮೀಟಿಂಗ್ ಮಾಡ್ಕೊಂಡಿದ್ದೀನಿ. ಪಂಚಾಯತ್ ರಾಜ್ ಇಶ್ಯೂಸ್ ನಮ್ಮಲ್ಲಿ ನಾಲ್ಕು ಸೆಕ್ಷನ್ಸ್ ಇದೆ. ಒಂದು ಅಕೌಂಟ್ ಸೆಕ್ಷನ್ನು, ಒಂದು ಡೆವಲಪ್ಮೆಂಟು, ಒಂದು ಪ್ಲ್ಯಾನಿಂಗು, ಈ ಥರ ನಾಲ್ಕು ಸೆಕ್ಷನ್ಸ್ ಇರುತ್ತೆ, ಅಡ್ಮಿನ್ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ನಾನೀಗ ಆಲ್ರೆಡಿ ಇಬ್ಬರು ನಮಗೆ ಪ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇದ್ದಾರೆ. ಒಬ್ಬರು ನರೇಗಾ ಇದ್ದಾರೆ, ಒಬ್ಬರು ಪಂಚಾಯತ್ ರಾಜ್ ಇದ್ದಾರೆ. ಸೊ ಅವರಿಂದ ಮಾಹಿತಿ ತೊಗೊಂಡಿದ್ದೀನಿ, ಏನಾಗಿದೆ ಏನಾಗಿಲ್ಲ ಅಂತ ಹೇಳ್ಬಿಟ್ಟು. ಆ ಪ್ರಕಾರವಾಗಿ ನಾ ನಾ ಈ ನೆಕ್ಸ್ಟ್ ವೀಕಲ್ಲಿ, ಯಾಕಂದರೆ ಸ್ವತಂತ್ರ ದಿನಾಚರಣೆ ಇರೋದ್ರಿಂದ ನೆಕ್ಸ್ಟ್ ವೀಕಲ್ಲಿ ಎಲ್ಲ ಪಿ ಡಿ ಒಸ್ಗೂ ಕೂಡ ಒಂದು ಮೀಟಿಂಗ್ ಕರೆದ್ಬಿಟ್ಟು ಡೀಟೇಲಾಗಿ ರಿವ್ಯೂ ಮಾಡಿ ಯಾವುದ್ರಲ್ಲಿ ಹಿಂದುಳಿದಿದೆ, ಸೊ ತೆರಿಗೆ ವಸೂಲಾತಿನಲ್ಲಿ ಹಿಂದುಳಿದಿದೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ನನಗೆ ಬಂತು. ಪ್ರಾಪರ್ಟಿ ಅಪ್ಡೇಷನಲ್ಲಿ ಸ್ವಲ್ಪ ಇನ್ನೂ ಇದೆ, ಬಾಕಿ ಇದೆ ಅಂತ ಬಂತು. ಸೊ ಅದನ್ನು ಇಮಿಡಿಯೇಟಾಗಿ ಕ್ಲಿಯರ್ ಮಾಡಿಸ್ತೀನಿ. ತೆರಿಗೆ ವಸೂಲಾತಿ ಆಗದೇ ಇದ್ದರೆ ಪಂಚಾಯತಿಗಳು ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ, ದೈನಂದಿನ ಚಟುವಟಿಕೆಗಳ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೋಸ್ಕರ ನಾನು ತೆರಿಗೆ ವಸೂಲಾತಿ ಫಸ್ಟ್ ಆದ್ಯತೆ ಕೊಡ್ತೀನಿ. ಎಲ್ಲ ವಾಟರ್ ಮ್ಯಾನ್ಗಳು, ಬಿಲ್ ಕಲೆಕ್ಟರ್ಸ್ನ ಕರೆಸ್ಬಿಟ್ಟು ಅವ್ರಿಗೂ ಮೀಟಿಂಗ್ ಮಾಡಿ ತೆರಿಗೆ ವಸೂಲಾತಿಗೆ ಬೆಳಗ್ಗೆ ಹತ್ತು ಗಂಟೆ ಒಳಗೆ ಪ್ರತಿ ಮನೆಗೂ ಭೇಟಿ ಕೊಡಬೇಕು, with G P S photo ಇರಬೇಕು, ಡೈಲಿ ಕಲೆಕ್ಷನ್ಸ್ ಹಾಕಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿ ಅವರಿಂದ ತೆರಿಗೆ ವಸೂಲಾತಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವ್ಯಾವ ಕೆಲಸಗಳು ಬಾಕಿ ಉಳಿದಿದ್ದಾವೆ, ಎಲ್ಲೆಲ್ಲಿ ನಿಂತಿದ್ದಾವೆ ಅವನ್ನೆಲ್ಲ ನೋಡಿಬಿಟ್ಟು ಅವನ್ನೆಲ್ಲ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿಸ್ತೀವಿ. ಸೊ ಕೆಲಸ ಮಾಡಿಸ್ಬೇಕು ಅಂತಲೇ ನಾನು ಈ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀನಿ, ಕೆಲಸ ಮಾಡಿಸ್ತೀನಿ ಹಂಡ್ರೆಡ್ ಪರ್ಸೆಂಟ್.
ಈಗ ಉದ್ಯೋಗ ಖಾತ್ರಿ ವಿಚಾರಕ್ಕೆ ಬಂದರೆ ಹರಿಹರ ತಾಲೂಕು ಆ ಉದ್ಯೋಗ ಖಾತ್ರಿಯನ್ನು ಅನುಷ್ಠಾನಗೊಳಿಸುವಲ್ಲಿ ತುಂಬ ಹಿಂದಿದೆ.
ಹೌದು.
ಈ ಇದನ್ನ ಮುಂದಿನ ದಿನದಲ್ಲಿ ತಾವು ಯಾವ ರೀತಿಯಲ್ಲಿ ಆ ಉದ್ಯೋಗ ಖಾತ್ರಿನ ಅನುಷ್ಠಾನ?
ಸೊ ಉದ್ಯೋಗ ಖಾತ್ರಿ ಯೋಜನೆದು ಮುಖ್ಯ ಉದ್ದೇಶ ಅಂತಂತಂದ್ರೆ ಒಂದ್ ಕಡೆ ಕೂಲಿಕಾರಿಗೆ ಕೆಲಸ ಕೊಡಬೇಕು, ಇನ್ನೊಂದ್ ಕಡೆ ಸಮುದಾಯ ಆಸ್ತಿಗಳನ್ನ ಸೃಜನೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಎಲ್ಲಿ ಯಾವ ಕಡೆ ಲೇಬರ್ಸ್ ವರ್ಕ್ ಮಾಡ್ಲಿಕ್ಕೆ ಹೆಚ್ಚು ಅವಕಾಶ ಇರುತ್ತೋ ಅಲ್ಲಿ ಮಾತ್ರ ಆ, ಉದ್ಯೋಗ ಖಾತ್ರಿ ಯಶಸ್ವಿಯಾಗಿ ಹೋಗ್ತಾ ಇದೆ. ಅಂದ್ರೆ ಯಾವ ಒಂದು ತಾಲೂಕುಗಳಲ್ಲಿ ಕೆರೆಗಳು ಜಾಸ್ತಿ ಇದಾವೆ, ಸೊ ಅಂತಲ್ಲಿ ಲೇಬರ್ ಎಂಗೇಜ್ಮೆಂಟು ಸಿಕ್ಕಾಪಟ್ಟೆ ಆಗುತ್ತೆ. ಉದಾಹರಣೆಗೆ ನಮಗೆ ಜಗಳೂರು ಆಗಿರ್ಬೋದು ನಮ್ಮ ದ ಜಿಲ್ಲೆಗೆ ಬಂದರೆ, ಸೊ ಅಲ್ಲಿ ಕೆರೆಗಳು ಸಿಕ್ಕಾಪಟ್ಟೆ ಇರೋದ್ರಿಂದ ಮತ್ತೆ ದೊಡ್ಡ ದೊಡ್ಡ ಕೆರೆಗಳು ಇರೋದ್ರಿಂದ ಅಲ್ಲಿ ಸಾವಿರ ಜನ ಲೇಬರ್ಸ್ ಬಂದರೂ ಕೂಡ ಅಲ್ಲಿ ಎಂಗೇಜ್ ಮಾಡಲಿಕ್ಕೆ ಅವಕಾಶ ಇದೆ. ಬಟ್ ನಮ್ಮ ಹರಿಹರ ತಾಲೂಕಲ್ಲಿ ಕೆರೆಗಳ ಸಂಖ್ಯೆ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಹಿಂದುಳಿದಿರ್ಬೋದು. ಬಟ್ ಅವಕಾಶ ಇರೋದನ್ನ ಹುಡುಕ್ಸಿ ನಮ್ಮಲ್ಲಿ ಅದಕ್ಕೋಸ್ಕರನೇ ಮೇಟ್ಗಳಿದ್ದಾರೆ, ಬಿ ಎಫ್ ಟಿಗಳಿದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ. ಸೊ ಅವ್ರಿಗೆ ಹೇಳಿ ಆಯಾ ಪಂಚಾಯತಿ ವ್ಯಾಪ್ತಿಯಲ್ಲಿ, ಯಾಕಂದ್ರೆ ನಮ್ದು ನೀರಾವರಿ ಏರಿಯಾ ಫುಲ್, ಆ ಕಾರಣಕ್ಕೋಸ್ಕರ ಸ್ವಲ್ಪ ಹಿಂದುಳಿದಿದೆ ನನ್ನ ಪ್ರಕಾರ. ಆದರೆ ಅದಕ್ಕೂ ಮೀರಿ ಅಲ್ಲಿ ಏನು ಮಾಡ್ಬೋದು ಅಂತದನ್ನು ನಾವು ಸ್ವಲ್ಪ ಸ್ಟಡಿ ಮಾಡಿಸಿ ಆ ಪ್ರಕಾರ ನಾನು ಅದನ್ನು ಹೆಚ್ಚಿಗೆ ಮಾಡಲಿಕ್ಕೆ, ಅಂದರೆ ಈಗೇನು ನಮಗೆ ಟಾರ್ಗೆಟ್ ಕೊಟ್ಟಿರ್ತಾರೆ, ಸೊ ಅದನ್ನು ರೀಚ್ ಮಾಡಿ ಇನ್ನೂ ಕೂಡ ಜಾಸ್ತಿ ಮ್ಯಾಂಡೇಸ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಮ್ಯಾಂಡೇಸ್ ಜಾಸ್ತಿ ಆಯಿತು ಅಂತಂದರೆ ಮಾತ್ರ ನಮಗೆ ಬೇರೆ ಕಾಂಕ್ರೀಟ್ ವರ್ಕ್ಸನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಸೊ ಉದಾಹರಣೆಗೆ ಈಗ ರೋಡ್ ಆಗಿರ್ಬೋದು, ಗಟಾರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮಾಡಲಿಕ್ಕೆ ಉದ್ಯೋಗ ಖಾತ್ರಿಯಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ. ಸಮಗ್ರ ಶಾಲಾ ಅಭಿವೃದ್ಧಿ ತಗೋಬೋದು, ಶಾಲಾ ಕಾಂಪೌಂಡು, ಶಾಲಾ ಶೌಚಾಲಯ, ಅಡುಗೆ ಕೋಣೆ ಮತ್ತು ಪ್ಲೇ ಗ್ರೌಂಡ್ ಎಲ್ಲದಕ್ಕೂ ಕೂಡ ಅವಕಾಶ ಇದೆ. ಶಾಲಾ ಕೊಠಡಿ ಒಂದು ಬಿಟ್ಬಿಟ್ಟು ಎಲ್ಲ ಶಾಲೆಗೂ ಮಾಡ್ಕೊಡ್ಲಿಕ್ಕೆ ಅವಕಾಶ ಇದೆ. ಸೊ ಅವೆಲ್ಲ ಮಾಡಬೇಕು ಅಂತಂದರೆ ಒಂದು ಮ್ಯಾಂಡೇಜ್ ಜಾಸ್ತಿ ಆಗಬೇಕು. ಸೊ ಆ ಮ್ಯಾಂಡೇಜ್ ಜಾಸ್ತಿ ಆಗಲಿಕ್ಕೆ ಏನು ಬೇಕೋ ಆ ಥರ ನಾನು ಒಂಥರ ಟೆಕ್ನಿಕನ್ನು ಬಳಸೋಣ ಅಂತ ಪ್ರಯತ್ನ ಮಾಡ್ತೀನಿ. ಎಲ್ಲ ಇಂಜಿನಿಯರ್ಸು ಕರೆಸ್ಬಿಟ್ಟು ಬಿ ಎಫ್ ಟಿಗಳನ್ನು ಕರೆಸಿ ಏನು ಸಾಧ್ಯತೆ ಐತೋ ಅದನ್ನೆಲ್ಲ ಮಾಡ್ತೀನಿ. ಈ ವರ್ಷದ ಆ್ಯಕ್ಷನ್ ಪ್ಲ್ಯಾನ್ ಏನಿದೆ ಅದ್ರ ಜೊತೆಗೆ ಮತ್ತೆ ಅಡಿಷ್ನಲ್ ಆಗಿ ಸೇರಿಸ್ಬಿಟ್ಟು ಸ್ವಲ್ಪ ಉದ್ಯೋಗ ಖಾತ್ರಿನ ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಈಗ ಹರಿಹರ ತಾಲೂಕಿನಲ್ಲಿ ತೆರಿಗೆ ಸಂಗ್ರಹ ವಿಚಾರದಲ್ಲಿ ಏನು ಪಂಚಾಯತಿ ವ್ಯಾಪ್ತಿಯಲ್ಲಿ ತುಂಬಾ ಹಿಂದಿದೆ, ಅಂದ್ರೆ ತೆರಿಗೆ ಸಂಗ್ರಹ ಆಗ್ತಾ ಇಲ್ಲ, ಇದ್ರ ಬಗ್ಗೆ ಯಾವ ಕ್ರಮ ತಗಂತೀರ?
ಹ್ಞೂ ಹೌದು, ಅದೇ ಒಂಬತ್ತು ಕೋಟಿ ಡಿಮ್ಯಾಂಡ್ ಇದೆ ಟೋಟಲ್ ನಮ್ಮದು ಕರೆಂಟ್ ಇಯರ್ದು. ಸೊ ಅದರಲ್ಲಿ ಬರೀ ಐವತ್ತೆರಡು ಲಕ್ಷ ಮಾತ್ರ ವಸೂಲಿ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ತಾನೇ ನನಗೆ ಮಾಹಿತಿ ಬಂತು. ಆದರೆ ಅದು ಭಾಳ ಕಡಿಮೆ ಇದೆ, ಸಿಕ್ಕಾಪಟ್ಟೆ ಕಡಿಮೆ ಇದೆ. ಆ ಕಾರಣಕ್ಕೋಸ್ಕರ ನಾನು ಈಗಾಗಲೇ ನಿಮಗೆ ಹೇಳ್ದಂಗೆ ಬಿಲ್ ಕಲೆಕ್ಟರ್ಸ್ ಅಂತ ಎಲ್ಲ ಪಂಚಾಯತಿಯಲ್ಲೂ ಇದ್ದಾರೆ. ಆ ಬಿಲ್ ಕಲೆಕ್ಟರ್ಸಿಗೆ ಮೊದಲು ನಾನೊಂದು ಮೀಟಿಂಗ್ ಮಾಡ್ತೀನಿ. ಹಾಗೆ ಅದೇ ಥರ ಅವರಿಗೆ ಅಸಿಸ್ಟ್ ಮಾಡಲಿಕ್ಕೆ ವಾಟರ್ಮನ್ಗಳಿಗೆ ಹೇಳಿ, ಸೊ ಇಬ್ಬರೂ ಸೇರಿ ಬೆಳಗ್ಗೆ ಪ್ರತಿದಿನ ಪಂಚಾಯತಿ ಪ್ರತಿ ಪಂಚಾಯತಿ ಪ್ರತಿ ಗ್ರಾಮದಲ್ಲೂ ಮನೆಗಳಿಗೆ ಭೇಟಿ ಕೊಡಬೇಕು. ಎಷ್ಟಾಗುತ್ತೋ ಅಷ್ಟು ತೆರಿಗೆ ಸಂಗ್ರಹಣೆ ಮಾಡಬೇಕು. ತೆರಿಗೆ ಸಂಗ್ರಹ ಮಾಡಿರ್ತಕ್ಕಂಥದ್ದನ್ನು ಪ್ರತಿಯೊಬ್ಬ ಬಿಲ್ ಕಲೆಕ್ಟರ್ಸ್ ಕೂಡ ಗ್ರೂಪಲ್ಲಿ ಶೇರ್ ಮಾಡಬೇಕು. ಆ ಥರ ಒಂದು ತಿಂಗಳು ಒಂದು ಅಭಿಯಾನ ಮಾಡಿದ್ವಿ ಅಂತಂತಂದರೆ ಆಗುತ್ತೆ. ಯಾಕಂದರೆ ಇಷ್ಟು ದಿನ ಬರಗಾಲ ಇತ್ತು, ಹಂಗಾಗಿ ಜನರು ತೆರಿಗೆ ಕೊಡಲಿಕ್ಕೆ ಹಿಂದೆ ಮುಂದೆ ಮಾಡಿರ್ಬೋದು. ಬಟ್ ಇಲ್ಲಿ ನಮ್ಮ ಹರಿಹರ ತಾಲೂಕಲ್ಲಿ ಆ ಥರ ಯಾರೂ ಬಡವರಿಲ್ಲ, ತೆರಿಗೆ ಕೊಡ್ಲಾರ್ದಷ್ಟೇನು ಬಡವರಿಲ್ಲ. ಆ ಕಾರಣಕ್ಕೆ ಮೋಸ್ಟ್ಲಿ ಎಲ್ಲರೂ ಕೊಡ್ತಾರೆ. ಕನ್ವಿನ್ಸ್ ಮಾಡೋ ರೀತಿ, ಅಪ್ರೋಚ್ ಮಾಡೋ ರೀತಿ ಚೆನ್ನಾಗಿರ್ಬೇಕು ಅಷ್ಟೇ.
ಈಗ ತಾಲೂಕಿನ ಇಪ್ಪತ್ತ್ಮೂರು ಗ್ರಾಮ ಪಂಚಾಯತಿಯಲ್ಲಿ ಡಿ ಗ್ರೂಪ್ ನೌಕರರು ಕೆಲಸ ಮಾಡ್ತಾರೆ, ವಾಟರ್ ಮ್ಯಾನ್ಗಳು, ನೀರು ಗಂಟೆಗಳು. ಅವರಿಗೆ ಆರಾರು ತಿಂಗಳಾದ್ರೂ ಸಂಬಳ ಆಗ್ತಾ ಇಲ್ಲ ಪಾಪ.
ಹ್ಮ್ ಹ್ಮ್
ಅವರ ಒಂದು ಕುಟುಂಬ ನಿರ್ವಹಣೆ ಕಷ್ಟ ಆಗ್ತಿದೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಅವರಿಗೆ ಯಾವ ರೀತಿ ಸ್ಪಂದಿಸ್ತೀರಿ, ಅಂದ್ರೆ ಅವ್ರಿಗೆ ಸಮೇಂಟ್ ಪೇಮೆಂಟ್ ಆಗೋ ರೀತಿಯಲ್ಲಿ?
ಅಂದ್ರೆ ಈಗ ಎಲ್ಲರಿಗೂ ಒಂದೇ ಸೊಲ್ಯೂಷನ್ ಏನು ಅಂತಂದ್ರೆ ತೆರಿಗೆ ಸಂಗ್ರಹ ಆಗಬೇಕು. ತೆರಿಗೆ ಸಂಗ್ರಹ ಆಗೋದ್ರ ಮೇಲೇನೆ ಅವರಿಗೆ ನಾವು ಅಮೌಂಟನ್ನು ಅಂದ್ರೆ ಅವರಿಗೆ ವೇತನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕೋಸ್ಕರ ಫಸ್ಟ್ ನಾನು ಟ್ಯಾಕ್ಸ್ ಕಲೆಕ್ಷನ್ ಇಂಪ್ರೂವ್ ಮಾಡ್ತೀನಿ. ಟ್ಯಾಕ್ಸ್ ಕಲೆಕ್ಷನ್ ಆಯ್ತಂದ್ರೆ ಆಟೋಮೆಟಿಕಲಿ ಅವ್ರಿಗೆ ಕೊಡ್ತಕ್ಕಂಥ ವೇತನನೂ ಕೂಡ ಸರಿಯಾಗುತ್ತೆ. ಟ್ಯಾಕ್ಸ್ ಕಲೆಕ್ಷನ್ ಕಡಿಮೆ ಆದಾಗ್ಲೇ ಎಕ್ಸ್ಪೆಂಡಿಚರ್ ಮಾಡ್ಲಿಕ್ಕೆ ಆಗಲ್ಲ. ಅವರು ನಮ್ಮದು ಇ ಎಫ್ ಎಮ್ ಎಸ್ ಇದೆ, ಅದರಲ್ಲಿ ಏನಾದರೂ ಅವ್ರು ಆ್ಯಡ್ ಆಗಿದೆಯೋ ಇಲ್ಲೋ, ಅವ್ರು ಎಲಿಜಿಬಲ್ ಇದ್ದಾರೋ ಇಲ್ಲೋ ಅಂತ ಹೇಳ್ಬಿಟ್ಟು ಒಂದ್ಸಲ ಎಲ್ಲನೂ ಚೆಕ್ ಮಾಡಿಸ್ಕೊಳ್ತೀನಿ. ಅದರ ಹೊರತಾಗಿನೂ ಅವ್ರು ಏನಾದರೂ ತೊಗೊಂಡಿದ್ರೆ ಪಂಚಾಯತಿಯವರು ದಿನಗೂಲಿ ಆಧಾರದ ಮೇಲೆ ಈ ಥರ ಏನಾದರೂ ತೊಗೊಂಡಿದ್ರೆ ಸೊ ಅದನ್ನು ಕೂಡ ಪ್ರಯತ್ನ ಮಾಡ್ತೀನಿ. ತೆರಿಗೆ ಸಂಗ್ರಹಕ್ಕೆ ನಾವು ಇನ್ನೂ ಒಂದು ತಂತ್ರ ಏನು ಉಪಯೋಗಿಸ್ಬೋದು ಅಂದರೆ, ಎಲ್ಲಿ ಬಿಲ್ ಕಲೆಕ್ಟರ್ಸ್ ನಮ್ಮಲ್ಲಿ ಇಲ್ವೋ ಅಲ್ಲಿ ಎಸ್ ಎಚ್ ಜಿ ಅವರಿಂದ ತಗೊಳ್ಳಿಕ್ಕೆ ಅವಕಾಶ ಇದೆ. ಗೌರ್ಮೆಂಟಿಂದ ಸರ್ಕ್ಯುಲರ್ ಇದೆ. ಅಂದರೆ ಎಸ್ ಎಚ್ ಜಿ ಮಹಿಳೆಯರನ್ನು ಉಪಯೋಗಿಸ್ಕೋಬೋದು ತೆರಿಗೆ ಸಂಗ್ರಹಣೆ ಮಾಡಲಿಕ್ಕೆ. ಆದ್ರೆ ಬಂದಿರತಕ್ಕಂಥದ್ರಲ್ಲಿ ಅವ್ರಿಗೆ ಕಮಿಷನ್ ಬೇಸಿಸ್ ಮೇಲೆ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಗೌರ್ಮೆಂಟಿಂದ ಸರ್ಕ್ಯುಲರ್ ಇದೆ. ಆ ಪ್ರಕಾರವಾಗಿ ಇಂಟ್ರೆಸ್ಟೆಡ್ ಎಸ್ ಎಚ್ ಜಿ ಅವರನ್ನು ಬಳಸ್ಕೊಂಡು ಟ್ಯಾಕ್ಸ್ ಕಲೆಕ್ಷನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಈಗ ಜಿಗ್ಲಿ ಗ್ರಾಮ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿ ಒಳಗೆ ಈ ಕಾಲುವೆ ಹೂಳತಕ್ಕ ತಕ್ಷ ವಿಚಾರದಲ್ಲಿ ಬೋಗಸ್ ಆಗಿದೆ ಅನ್ನೋ ಒಂದು ಮಾಹಿತಿ ಇದೆ.
ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ತನಿಖಾ ವರದಿ ಸುತ್ತ ಅಲ್ಲಿ ಆಗಿರೋದು ಹೌದು ಅನ್ನೋ ಒಂದು ಮಾಹಿತಿ ವರದಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಇದಕ್ಕೆ ಸಂಬಂಧಪಟ್ಟ ತಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಇವತ್ತು ಬಂದಿದ್ದೀರಾ, ಚಾರ್ಜ್ ತಗೊಂಡಿದ್ದೀರಾ. ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಇಂಜಿನಿಯರ್ನ ಯಾ ಮೇಲೆ ಯಾವ ರೀತಿ ಅಂದ್ರೆ ವಸೂಲಿ ಮಾಡ್ತೀರೋ ಅಥವಾ ಅವ್ರನ್ನ ಸಂಬಂಧಪಟ್ಟ ಮೇಲಧಿಕಾರಿಗಳ ಮೂಲಕ ಅವ್ರನ್ನ ಆ ಬೇರೆ ಕಡೆ ವರ್ಗಾವಣೆಗೆ ಶಿಫಾರಸು ಮಾಡ್ತೀರಾ ಹೇಗೆ?
ಈಗ ನರೇಗಾ ಇಂಜಿನಿಯರು ಔಟ್ಸೋರ್ಸಿಂಗ್ ಇರ್ತಾರೆ, ಹೊರಗುತ್ತಿಗೆ ಆಧಾರ ಮೇಲೆ ಬಂದಿರತಕ್ಕಂಥವ್ರು. ಆದರೂ ಕೂಡ ಆ ಥರ ಏನಾದರೂ ಅವ್ಯವಹಾರ ಆಗಿತ್ತು ಅಂತಂದರೆ ಅದಕ್ಕೆ ಯಾರ್ಯಾರು ಎಷ್ಟೆಷ್ಟು ಪರ್ಸೆಂಟೇಜು ಕಾರಣ, ಯಾರು ಕಾರಣ ಆಗಿರ್ತಾರೆ ಅವ್ರು ಎಷ್ಟೆಷ್ಟು ಪರ್ಸೆಂಟೇಜ್ ವಾಪಸ್ ಅಮೌಂಟನ್ನು ತುಂಬಬೇಕು ಅನ್ನೋದಕ್ಕೂ ಸಂಬಂಧಪಟ್ಟಂಗೆ ನಮ್ಮ ನರೇಗಾದಲ್ಲಿ ಸರ್ಕ್ಯುಲರ್ ಇದೆ. ಆಗ ಹಾಗಾಗಿ ಎಸ್ಟಿಮೇಷನ್ ಮಾಡಿರ್ತಕ್ಕಂಥವ್ರು, ಅಪ್ರೂವ್ ಮಾಡಿರೋರು ಮತ್ತು ಅದನ್ನು ಪೇಮೆಂಟ್ ಮಾಡಿರೋರು, ಈ ಮೂರು ಜನದ ಮೇಲೂ ಕೂಡ ಆ್ಯಕ್ಷನ್ ಆಗುತ್ತೆ. ಆ ಒಂದು ವರದಿ ನಾನು ಫಸ್ಟ್ ತರಿಸ್ಕೊಳ್ತೀನಿ, ನನಗಿನ್ನೂ ಗೊತ್ತಿಲ್ಲ, ಅದನ್ನು ತರಿಸ್ಕೊಳ್ತೀನಿ. ಅದರಲ್ಲಿ ಎಷ್ಟು ಯಾವ್ಯಾವ ಪಂಚಾಯತಿ ವ್ಯಾಪ್ತಿ ಯಾವ ಗ್ರಾಮದಲ್ಲಿ ಏನು ಫ್ರಾಡ್ ಆಗಿದೆ ಅನ್ನೋದನ್ನು ಡೀಟೇಲಾಗಿ ನೋಡ್ತೀನಿ. ಆ ಮೂಲಕವಾಗಿ ಅವರನ್ನ ಬೇರೆ ಕಡೆ ವರ್ಗಾವಣೆ ಮಾಡೋಕ್ಕೆ ಶಿಫಾರಸ್ ಮಾಡೋದಕ್ಕಿಂತ ತೆಗೆದು ಹಾಕ್ರಿ ಅಂತಲೇ ನಾನು ಶಿಫಾರಸ್ ಮಾಡ್ತೀನಿ.
ಸರಿ. ಈಗ ಕೆಲ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಪಂಚಾಯತಿ ಅಭಿವೃದ್ಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಬೇರೆ ಪಂಚಾಯತಿ ಬಗ್ಗೆ ಮೂಗು ತೋರಿಸ್ತಾರೆ ಅನ್ನೋ ಆರೋಪ ಇದೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ತಾವು ಅಭಿವೃದ್ಧಿ ಅಧಿಕಾರಿಗಳಿಗೆ ಯಾವ ರೀತಿಯಲ್ಲಿ ತಿಳಿ ಹೇಳ್ತೀರಾ?
ಆ ಥರ ಇದ್ದರೆ ನಾನು ಮೀಟಿಂಗ್ ಮಾಡಿದಾಗ ಹೇಳಿದ್ದೀನಿ, ಇವಾಗ ತಾನೇ ಬಂದಿದ್ದರು, ಹೇಳಿದ್ದೀನಿ, ಕೆಲವು ಗೈಡ್ಲೈನ್ಸ್ ಮಾಡಿ ಕೊಟ್ಟಿದ್ದೀನಿ ಅವರಿಗೆ, ಯಾವ ಥರ ಇರಬೇಕು, ಹೆಂಗೆ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಜನ್ರಲ್ ಆಗಿ ಫಸ್ಟು ನಾನು ನೆಕ್ಸ್ಟ್ ವೀಕಲ್ಲಿ ಮೀಟಿಂಗ್ ತೊಗೊಂಡಾಗ ಫಸ್ಟ್ ಅವರಿಗೆ ಇದನ್ನೇ ಹೇಳ್ತೀನಿ, ಪ್ರೊಫೆಷ್ನಲ್ ಆಗಿ ಹೆಂಗಿರಬೇಕು, ಏನು ಎತ್ತ ಅಂತ ಹೇಳ್ಬಿಟ್ಟು. ಅವ್ರವ್ರದ್ದು ಕಾರ್ಯವ್ಯಾಪ್ತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗೋದು ಎಷ್ಟು ಉತ್ತಮ ಅನ್ನೋದನ್ನು ಕೂಡ ತಿಳಿ ಹೇಳ್ತೀನಿ. ಅದ್ರ ಮೇಲೂ ಕೂಡ ಅವ್ರು ಅದೇ ಥರ ಮುಂದುವರಿತಾ ಇದ್ದಾರೆ ಅಂತ ನನಗೆ ಏನಾದ್ರು ಕಂಪ್ಲೇಂಟ್ಸ್ ಬಂದರೆ, ಅಥವಾ ಪಂಚಾಯತಿಗೆ ಇರ್ರೆಗ್ಯುಲರ್ ಇದ್ದಾರೆ ಅಂತ ಕಂಪ್ಲೇಂಟ್ಸ್ ಬಂದರೂ ಕೂಡ ನಾನು ಯಾವ ಕಾರಣಕ್ಕೂ ಸಹಿಸಲ್ಲ. ಸೊ ಇಮಿಡಿಯೇಟಾಗಿ ನಮ್ಮ ಕಡೆಯಿಂದ ಏನು ಆ್ಯಕ್ಷನ್ ಆಗಬೇಕು ಮತ್ತು ಮೇಲಾಧಿಕಾರಿಗಳಿಂದ ಏನು ಆ್ಯಕ್ಷನ್ ಆಗಬೇಕು ಅದನ್ನು ಮಾಡೋದ್ರಲ್ಲಿ ಯಾವುದೇ ಇದಿಲ್ಲ.
ಕೊನೆಯದಾಗಿ ಈ ಪಂಚಾಯತಿಗಳ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಅಧಿಕಾರಿಗಳಿಗೂ ಮತ್ತು ಪಂಚಾಯತಿಯ ಚುನಾಯಿತ ಜನಪ್ರತಿನಿಧಿಗಳು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸೊ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿರೋದು ಪಿ ಡಿ ಒಗಳಿಗೆ ಒಂದು ರೀತಿಯಲ್ಲಿ ಅವ್ರು ಅಂದ್ಕೊಂಡಿದ್ದಾರೆ ನಾವು ಯಾಕಾದರೆ ಈ ಜಾಬಿಗೆ ಬಂದ್ವಿ ಅಂತ. ಬಟ್ ನನ್ನ ಪ್ರಕಾರ ಯಾರಿಗೂ ಇಲ್ಲದೆ ಇರ್ತಕ್ಕಂತಹ ಒಂದು ಅವಕಾಶನ ದೇವರವ್ರಿಗೆ ಒದಗಿಸ್ಕೊಟ್ಟಿದ್ದಾನೆ ಅಂತ. ಅಂದರೆ ಒಂದು ಮನೆ ಇಲ್ಲ ಅಂತ ಅನ್ನೋರಿಗೂ ಕೂಡ ಮನೆಯನ್ನು ಒದಗಿಸ್ ಕೊಡಬೇಕು ಅಂತಂದರೆ ಪಿ ಡಿ ಒನೇ ಅಲ್ಲಿ ಸೆಲೆಕ್ಟ್ ಮಾಡಿಕೊಡ್ಬೇಕು. ಅಂದರೆ ಒಂದು ಒಬ್ಬ ಸಾಮಾನ್ಯ ವ್ಯಕ್ತಿಗೆ, ಒಬ್ಬ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಬೇಕ ತಲುಪುವಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು ಪಿ ಡಿ ಒಗೆ. ಸೊ ಅದನ್ನು ಅವ್ರು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಆ ಸರಿಯಾಗಿ ಉಪಯೋಗಿಸ್ಕೊಂಡು ಹೋದ್ರೆ ಮಾತ್ರ ಒಂದು ಪಂಚಾಯತಿನ ನಾವು ಮಾಡೆಲ್ ಆಗಿ ಮಾಡಲಿಕ್ಕೆ ಸಾಧ್ಯ ಅಂತಂದು ಹೇಳ್ತೀನಿ. ಮಾದರಿ ಪಂಚಾಯತಿ ಅಂತ ಹೇಳ್ಬಿಟ್ಟು ಮಾಡ್ಲಿಕ್ಕೆ ಸಾಧ್ಯ ಇರೋದು ಇಬ್ಬರು ಕೋಆರ್ಡಿನೇಷನ್ನಾಗ ಹೋದಾಗ. ಇಲ್ಲಿ ಇವ್ರೊಂದು ಕಡೆ ಅವ್ರೊಂದು ಕಡೆ ಆದರೆ ಎತ್ತು ಏರಿಗೆ ಕೋಣ ನೀರಿಗೆ ಅಂತ ಆದರೆ ಯಾವ ಪಂಚಾಯತಿನೂ ಉದ್ಧಾರ ಆಗಲ್ಲ. ಆ ಕಾರಣಕ್ಕೆ ಸೊ ಇಬ್ಬರಲ್ಲಿ ಕೋಆರ್ಡಿನೇಷನ್ ಇರಬೇಕು. ಇಬ್ಬರು ಕೂಡ ಅದೇ ರೀತಿಯಲ್ಲಿ ಅಭಿವೃದ್ಧಿ ಪರವಾಗಿ ಚಿಂತನೆ ಮಾಡಿ ಕೆಲಸ ಮಾಡಿದರೆ ಸಾಧ್ಯ. ಅವರು ಕೂಡ ಅದೇ ಥರ ಕೆಲಸ ಮಾಡಲಿ ನಾನು ಅನ್ಕೊಂತೀನಿ. ಮತ್ತು ನಾನು ಯಾವ ಪಂಚಾಯತಿಗೆ ಹೋಗ್ತೀನೋ ಎಲ್ಲ ಮೀಟಿಂಗ್ ಕರೆದ್ಬಿಟ್ಟು ಅದನ್ನೇ ಹೇಳ್ತೀನಿ ನಾನು.
Okay, thank you.